Hi friends, good morning, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ಮಂಗಳವಾರದ ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತು ನಾನು ಇಡ್ಲಿ ಮಾಡಾಕತ್ತೇನೆ. ನನ್ನ ಮಕ್ಕಳಿಗೆ ಇಬ್ರಿಗೂ ಇಡ್ಲಿ ಅಂದ್ರೆ ಅಷ್ಟು ಇಷ್ಟ. ಅದಕ್ಕೆ ಇಡ್ಲಿ ಮಾಡು ಮಮ್ಮಿ ಅಂದ್ರೆ ನನ್ನ ಮಗಳು. ಅದಕ್ಕೆ ಇವತ್ತು ಇಡ್ಲಿ ಮಾಡಾಕತ್ತೀನಿ. ಚಟ್ನಿ ಮಾಡಿಟ್ಟಿದ್ದೀನಿ. ಅವರು ಚಟ್ನಿನ ಹಚ್ಕೊಂಡು ತಿನ್ನಲ್ಲ ರೀ ಇಡ್ಲ್ಯಾಗ, ಬರೀ ಸಾಂಬಾರು ಇದ್ರೆ ಸಾಕು. ಸಾಂಬಾರು, ತಿಳಿ ಸಾಂಬಾರು, ಎಲ್ಲದ್ರಾಗೂ ಸಾಂಬಾರು, ದೋಸೆದಾಗೂ ಸಾಂಬಾರು, ಇಡ್ಲ್ಯಾಗೂ ಸಾಂಬಾರು, ಪಡ್ಡಿನಾಗೂ ಸಾಂಬಾರು, ಎಲ್ಲದ್ರಾಗೂ ಸಾಂಬಾರು ನೋಡ್ರಿ ನನ್ನ ಮಕ್ಕಳಿಗೆ. ಅದಕ್ಕೆ ಸಾಂಬಾರನ್ನು ಮಾಡಿಟ್ಟೇನಿ ರೀ ಅವ್ರಿಗೆ, ಸಾಂಬಾರು ಹಚ್ಕೊಂಡು ತಿಂತಾರಂತಂದು ನಾವು ಚಟ್ನಿ ಮಾಡ್ಕೊಂಡೇನಿ ರೀ. ನನ್ನ ಮಕ್ಕಳು ಎದ್ದು ಸ್ನಾನ ಅದನ್ನು ಮಾಡ್ಕೊಂಡು ಕೂತ್ಕೊಂಡಾರ. ನನ್ನ ಮಗಂಗೆ ಸ್ವಲ್ಪ ಸಿಟ್ಟು ಬಂದೈತೆ ರೀ, ಅದಕ್ಕೆ ಚಕ್ಕ ಮಕ್ಕಳೇ ಹಾಕ್ಕೊಂಡು ಕುತ್ಕೊ ಅಂದ್ರೆ ಒಂದು ಕಾಲು ಹಂಗೆ ಇಟ್ಕೊಂಡು ಕುತ್ಕೊಂಡಾನ ನೋಡ್ರಿ, ಹೆಂಗೆ ಕುತ್ಕೊಂಡಾನ ಅವನು. ಸಿಟ್ಟು ಬಂದೈತೆ ರೀ ಅವ್ನಿಗೆ ಯಾಕೋ ಒಂದು ಸ್ವಲ್ಪ, ಅದಕ್ಕೆ ಹಂಗೆ ಕುತ್ಕೊಂಡಾನ. ಅವ್ರ ತಂಗಿ ಹಂಗೆ ಕುತ್ಕೊಂಡಾಳ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ನಾನು ಇಡ್ಲಿ ತಿನ್ನಾಕತ್ತೀನಿ ರೀ ನನ್ನ ಮಗಳ ಜೊತೆ. ನನ್ನ ಮಗಳು ನನ್ನ ಕಂಪ್ನಿ ಕೊಡ್ತೀನಿ ಬಾ ಮಮ್ಮಿ ಅಂತ ಕುತ್ಕೊಂಡಾಳ್ರಿ. ಮತ್ತೆ ಎರಡು ಇಡ್ಲಿ ಹಾಕಿಸ್ಕೊಂಡು, ಒಂದು ಇಡ್ಲಿ ಹಾಕಿಸ್ಕೊಂಡಿಲ್ರಿ ಮೊದ್ಲು, ಆಮೇಲೆ ಎರಡು ಇಡ್ಲಿ ಹಾಕಿಸ್ಕೊಂಡು ನನ್ನ ಜೊತೆ ಕುತ್ಕೊಂಡು ತಿನ್ನಾಕತ್ತಾಳ ನೋಡ್ರಿ. ನನ್ನ ಮಗಳು ನನ್ನ ಬಿಟ್ಟು ಒಂದು ಸ್ವಲ್ಪನೂ ಇರಂಗಿಲ್ಲ ನೋಡ್ರಿ ಆಕಿ. ನಾನಂದ್ರೆ ಅಷ್ಟು ಇಷ್ಟ. ರಾತ್ರಿ ದಿನ ಮಲ್ಕೋಬೇಕಂದ್ರೆ ನಾನು ಬೇಕೇ ಬೇಕು ರೀ ಆಕಿಗೆ. ನೋಡಿರಿ ಅವ್ರ ಅಣ್ಣ ಆಕಿಗೆ ಹೋಮ್ವರ್ಕ್ ಹೇಳ್ಕೊಡಕತ್ತಾನ. ಅಣ್ಣ ತಂಗಿ ಬಾಂಧವ್ಯ ಹೆಂಗೈತೆ ನೋಡಿರಿ. ಅವ್ನ್ಗೆ ಆಕಿಗೆ ಏನೋ ಒಂದು ಮ್ಯಾಥಮೆಟಿಕ್ಸ್ ಒಳಗೆ ಗೊತ್ತಾಗ್ತಾ ಇರಲಿಲ್ಲ, ಅದಕ್ಕೆ ಆಕಿಗೆ ಹೇಳ್ಕೊಡಕತ್ತಾನ ನೋಡಿರಿ ನನ್ನ ಮಗ. ನನ್ನ ಮಗ ನನ್ನ ಮಗಳ ಅಣ್ಣ ತಂಗಿ ಬಾಂಧವ್ಯ ನೋಡಿರಿ ಎಷ್ಟು ಚೆನ್ನಾಗೈತಿ. ಫ್ರೆಂಡ್ಸ್, ನಂದು ಹೊಸ ಚಾನಲ್ Anita everyday experience. ನನಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ನಾನು ಇವತ್ತು ಮಂಗಳವಾರ ಅಲ್ವ, ಉಪವಾಸ. ಸಾಯಂಕಾಲ ನಾನು ಪಲ್ಯ ಏನು ಮಾಡ್ಕೊಳೋದು ಅಂತ ತೊಗರಿಬೇಳೆ ನೆನಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಟೊಮೊಟೊ ಅದು ಹೆಚ್ಚಿಟ್ಕೊಂಡು, ಅದಕ್ಕೆ ಸ್ವಲ್ಪ ಕೊಬ್ಬರಿನೂ ತುರಿದಿಟ್ಕೊಂಡು ನೆನೆಸಿಟ್ಟಿದ್ದ ತೊಗರಿಬೇಳೆನ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಅದನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಸ್ಪೆಷಲ್ ಪಚಡಿ ಥರ ಇರುತ್ತೆ. ನಿಮಗೆ ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು ನೀವು. ನಾನು ನೀರೇನು ಹಾಕ್ಕೊಂಡಿಲ್ಲ, ಹಂಗೆ ಸ್ವಲ್ಪ ಡ್ರೈ ಆಗಲಿ ಅಂತ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಪಚಡಿದು ಥರನೇ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಒಂದೇ ನಿಮಿಷನಷ್ಟು ಬೇಯಿಸ್ಕೊಂಡು ಬಿಟ್ಟರೆ ಪಡಿ ಪಚಡಿ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದು ಸೆಕೆಂಡ್ ರೊಟ್ಟಿಯೊಳಗೆ ತುಂಬ ರುಚಿ ಆಕತಿ. ಆದ್ರೆ ನಾನು ಇವತ್ತು ಬಿಸಿ ರೊಟ್ಟಿ ಮಾಡೀನಿ, ಅದಕ್ಕೆ ಬಿಸಿ ರೊಟ್ಟಿ ಒಳಗೆ ಮಾಡ್ಕೊಂಡು ತಿನ್ನಾಕ್ತೀನಿ. Thank you friends, ಇವತ್ತಿನ ಲಾಗು ಇಷ್ಟೇ.